ವಿ ನೆಟ್ವರ್ಕ್ಗೆ ಈಗ 22 ವರ್ಷಗಳ ಸಂಭ್ರಮ. V NETWORK ಈಗ ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇತರ ಸೋಷಿಯಲ್ ಮೀಡಿಯಾಗಳ ಮುಖಾಂತರ ವಿಶ್ವಾದ್ಯಂತ ಪ್ರಸಾರಗೊಳ್ಳುತ್ತಿದೆ. ನಿಮ್ಮ ಸುತ್ತಮುತ್ತ ಆಗು ಹೋಗುಗಳ ಬಗ್ಗೆ ನಿಖರವಾದ ಮಾಹಿತಿಯನ್ನು ತಿಳಿದುಕೊಳ್ಳಲು ವಿ ನೆಟ್ವರ್ಕ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಭೂಮಿಯನ್ನು ರಕ್ಷಣೆ ಮಾಡುವುದು ಪ್ರತಿಯೊಬ್ಬರ ಕರ್ತವ್ಯ ಆಗಿದೆ ಎಂದು hukkeri ಹಿರಿಯ ಸಿವಿಲ್ ನ್ಯಾಯಾಧೀಶ ಕೆಎಸ್ ರೊಟ್ಟೇರ್ ಹೇಳಿದರು. ಅವರು ಇಂದು hukkeri ನಗರದಲ್ಲಿ ಅಂತಾರಾಷ್ಟ್ರೀಯ ಭೂ ದಿನಾಚರಣೆ ಅಂಗವಾಗಿ ಹಮ್ಮಿಕೊಂಡ ಕಾರ್ಯಕ್ರಮದಲ್ಲಿ ಅಭಿಪ್ರಾಯ ವ್ಯಕ್ತಪಡಿಸಿದರು. ತಾಲೂಕಾ ಕಾನೂನು ಸೇವಾ ಸಮಿತಿ, ನ್ಯಾಯವಾದಿಗಳ ಸಂಘ, ಕೃಷಿ ಇಲಾಖೆ ಮತ್ತು ಕೃಷಿಕ ಸಮಾಜ ಹಾಗೂ ವಿವಿಧ ಇಲಾಖೆಗಳ ಸಂಯುಕ್ತ ಆಶ್ರಯದಲ್ಲಿ ಹಮ್ಮಿಕೊಂಡ ಅಂತಾರಾಷ್ಟ್ರೀಯ ಭೂ ದಿನಾಚರಣೆಯನ್ನು ಸಸಿಗೆ ನೀರು ಹಾಕುವ ಮೂಲಕ ಚಾಲನೆ ನೀಡಿ ಮಾತನಾಡುತ್ತಾ, ದಿನದಿಂದ ದಿನ ಹೆಚ್ಚುತ್ತಿರುವ ಜನಸಂಖ್ಯೆಯಿಂದ ಮತ್ತು ಪ್ಲಾಸ್ಟಿಕ್ ಬಳಕೆಯಿಂದ ಭೂಮಿಯನ್ನು ಕಲುಷಿತಗೊಳಿಸಲಾಗುತ್ತಿದೆ. ಕಾರಣ ಇಂದು ನಾವೆಲ್ಲರೂ ಭೂಮಿಯ ಫಲವತ್ತತೆಯನ್ನು ಕಾಪಾಡಿಕೊಂಡು ಹೋಗುವುದು ಅವಶ್ಯವಾಗಿದೆ. ಸರ್ಕಾರದ ಹಲವಾರು ಮಾರ್ಗಸೂಚಿಗಳನ್ನು ನಾವೆಲ್ಲರೂ ಪಾಲಿಸಬೇಕು ಎಂದರು.
ಕರ್ತವ್ಯ ಏನೈತಂದ್ರೆ, ನಾವು ಇಲ್ಲಿನ ಸಣ್ಣ ಸಣ್ಣ ಊರುಗಳಲ್ಲಿ ಅಷ್ಟು ಏನು ತೊಂದರೆ ಆಗಲ್ಲ, ಆದ್ರೆ ದೊಡ್ಡ ದೊಡ್ಡ ಮನೆಯಲ್ಲಿರುವಂತಹ ವಸ್ತುಗಳನ್ನ ವಿಲೇವಾರಿ ಮಾಡೋದು ಬಹಳ ಕಷ್ಟ. ಅದಕ್ಕೆ ಕಸಗಳು, ಹಸೆ ಕಸನ ಬೇರೆ ಮಾಡಬೇಕು, ಒಣ ಕಸನ ಬೇರೆ ಮಾಡಬೇಕು.
ವೇದಿಕೆ ಮೇಲೆ ಕೃಷಿ ಇಲಾಖೆ ಸಹಾಯಕ ನಿರ್ದೇಶಕ ಆರ್.ಬಿ. ನಾಯ್ಕರ್, ಅಪ್ಪರ್ ಸರ್ಕಾರಿ ವಕೀಲ AC Karoshi, SG Nadaf, doctor Uday Kudchi, Tatyasaheb Desai, Shrimati NM Kurbet, Sameer Lokapure, ನ್ಯಾಯವಾದಿಗಳಾದ ಲಾವಣ್ಯ ಸಂಸುದ್ದಿ, ಎಬಿ ಕುಲಕರ್ಣಿ, ಬಿಕೆ ಮಗೆನ್ನವರ್ ಉಪಸ್ಥಿತರಿದ್ದರು. ಕಿರಿಯ ನ್ಯಾಯಾಧೀಶ ಅಂಬಣ್ಣ ಕೆ ಮಾತನಾಡಿ, ನಮಗೆ ಭೂಮಿ ಒಂದೇ ಇರುವುದು, ಭೂಮಿಯಿಂದ ನಾವು ಇರುವುದು, ಆದರೆ ನಮ್ಮಿಂದ ಭೂಮಿ ಇರುವುದಿಲ್ಲ. ಕಾರಣ ನಾವು ಬದುಕಿ ಬಾಳಬೇಕಾದರೆ ಇರುವ ಭೂಮಿಯನ್ನು ಮತ್ತು ಅದರ ಫಲವತ್ತತೆಯನ್ನು ಕಾಪಾಡಿಕೊಳ್ಳುವುದು ಅವಶ್ಯವಾಗಿದೆ.
ಪ್ಲಾನೆಟ್ ವರ್ಸಸ್ ಪ್ಲಾಸ್ಟಿಕ್. ಯಾಕಂದರೆ ನಮಗೆ ಪ್ಲಾನೆಟ್ ಒಂದೇ ಇರೋದು. ನಮ್ಮ ಇಡೀ ನಮ್ಮ ಮನುಷ್ಯ ಮತ್ತು ವಿವಿಧ ಎಲ್ಲ ಜೀವರಾಶಿಗಳು ಬದುಕಲಿಕ್ಕೆ ಇರ್ತಕ್ಕಂಥ ಒಂದೇ ಏಕೈಕ ಗ್ರಹ ಅಂದರೆ ಅದು ಭೂಮಿ ಮಾತ್ರ. ನಾವು ಈಗ ನಾವೆಲ್ಲ ಹೇಳ್ತೇವೆ ಭೂಮಿ ನಮಗೆ ಸ್ವಂತ ಅಂತ. ಅಲ್ಲ, ನಮಗೆ ನಾವು we belong the land is the earth is not belongs to us, we belong to earth, we belong to earth. ಅಂದರೆ ನಾವು ಭೂಮಿಗೆ ಸಂಬಂಧಪಟ್ಟವ್ರ ಹೊರತು ನಾವು ನಮಗೆ ಭೂಮಿ ಸಂಬಂಧಿಸಿದಲ್ಲ.
ಕೃಷಿ ಇಲಾಖೆ ಸಹಾಯಕ ನಿರ್ದೇಶಕ RB Naikar ಮಾತನಾಡಿ, ಇತ್ತೀಚೆಗೆ ಗಾಳಿ, ನೀರು ಮತ್ತು ಭೂಮಿ ಮಾಲಿನ್ಯದಿಂದ ಅಶುದ್ಧವಾಗುತ್ತಿದೆ. ಕಾರಣ ಸರ್ಕಾರ ಪ್ರತಿ ವರ್ಷ ಭೂ ದಿನಾಚರಣೆ ಆಚರಿಸುವ ಮೂಲಕ ಜನರಲ್ಲಿ ಜಾಗೃತಿ ಮೂಡಿಸುವ ಕಾರ್ಯ ಮಾಡುತ್ತದೆ.
ಕರ್ತವ್ಯ ಏನೈತಲ್ಲ,
ಇಂದು hukkeri ನ್ಯಾಯಾಧೀಶರ ಸಮ್ಮುಖದಲ್ಲಿ ರೈತರಿಗೆ ಮತ್ತು ಸಾರ್ವಜನಿಕರಿಗೆ ಜಾಗೃತಾ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ ಎಂದರು.
ಮಾಡಿದ್ರೆ ಭಾಳ ಕಷ್ಟ. ಅದಕ್ಕೆ
ಈ ಸಂದರ್ಭದಲ್ಲಿ ತಾಲೂಕಿನ ರೈತ ಮುಖಂಡರು, ವಿವಿಧ ಇಲಾಖೆ ಅಧಿಕಾರಿಗಳು ಉಪಸ್ಥಿತರಿದ್ದರು.
ಅವನ್ನ ನಾವ ರೀಯೂಸ್ ಮಾಡ್ಕೊಳ್ಳೋದು ಒಂದು ಏನಾರ ಮೆಥಡ್ ಕಲ್ ನಡಿಕೋಬೇಕು. ಅದನ್ನ ತಂದು ಒಳಗಂದ್ರೆ ಹೊರಗೆ ಭೂಮಿ ಎಲ್ಲ ಕುಡಿಯಕ್ಕೆ ಯೋಗ್ಯ ಆಗ್ತಾ ಇಲ್ಲ ನೀರು, ಅಷ್ಟು ಒಂದು ಪೊಲ್ಯೂಷನ್ ಆಗ್ತಾ ಇದೆ. ಅದಕ್ಕೆ ಏನೈತಲ್ಲ, ಮಳೆಯಿಂದ ಬರೋಂಥ ನೀರನ್ನ ನಮ್ಮ ಸುತ್ತಮುತ್ತಲು ಇರುವಂತಹ ಒಂದು.
ಮಹೇಂದ್ರ ಗೋಲ್ಡ್ hukkeri. ನಮ್ಮಲ್ಲಿ ಬೆಳ್ಳಿ ಮತ್ತು ಬಂಗಾರದ ಆಭರಣಗಳನ್ನು ತಯಾರಿ ಮತ್ತು ಆರ್ಡರ್ ಪ್ರಕಾರ ಯೋಗ್ಯ ದರದಲ್ಲಿ ಮಾಡಿಕೊಡುತ್ತೇವೆ. ಸಂಪರ್ಕಿಸಿ ಮಹೇಂದ್ರ ಗೋಲ್ಡ್, ಮಹೇಂದ್ರ ಮಯೂರ್ ಪೋತದಾರ್, ಹಿರೇಮಠದ ಹತ್ತಿರ ಜೈನ್ ಬಸದಿ ಎದುರಿಗೆ, ಬಜಾರ್ ರಸ್ತೆ, hukkeri.